ಎಲ್ರಿ ಕ್ಯಾಂಡಿಡೇಟ್ ಇಲ್ಲ? ಹಾಂ, ಬರ್ತಾರೆ ಇರ್ರಿ ಸಾಹೇಬ್ರೆ, ಅವರು ಎಲ್ಲ ಹಿಂಗೆ ದೇವಸ್ಥಾನಕ್ಕೆ ಕೈ ಮುಗಿಯಕ್ಕೆ ಹೋಗ್ಯವ್ರೆ ಅನ್ಸುತ್ತೆ. ಬರ್ತಾರೆ ಬರ್ತಾರೆ. ಹಾಂ, ಇರ್ರಿ, ಹಾಂ, ಒಂದು 5-10 ನಿಮಿಷದಾಗೆ ಬರ್ತಾರೆ. ನೀವ್ಯಾರು?
ಸರ್, ಇವರೇ ನಮ್ಮ ಪಂಚಾಯತಿ ಮುಖ್ಯಸ್ಥರು ನಾಗಣ್ಣರು ಅಂತಾನ. ಹಾಂ, ಏನಾನ ಜಗಳ ಪಗಳ ಆದರೆ ಇವರೇ ಬಗೆಹರಿಸೋದು, ನ್ಯಾಯ ಕೊಡೋದು ಎಲ್ಲನ. ನಮ್ಮ ಊರಿಗೆ ಒಂಥರ ಇವರೇ ಮುಖ್ಯಸ್ಥರು ನ್ಯಾಯ ಹೇಳಕ್ಕೆ.
ಹೌದಾ, ಸರಿ ಸರಿ, ನಮಸ್ಕಾರ. ಬರ್ರಿ ಬರ್ರಿ ಯಜಮಾನ್ರೆ, ಬರ್ರಿ ಈ ಕಡೆಗೆ ನೀವು ನಿಂತ್ಕೊ ಬರ್ರಿ. ಇರ್ಲಿ ಬಿಡಿ ಸಾ. ಹಾಂ, ಅವ್ರು ಬರ್ತಾರೆ. ಅವ್ರು ಬಂದಮೇಲೆ ಊರಿನ ಜನಗಳೆಲ್ಲ ಎದುರಿಗೆ ಯಾರು ಗೆದ್ದೇವ್ರೆ ಯಾರು ಸೋತೇವ್ರೆ ಅಂತನ ಹೇಳ್ರಿ. ಹಾಂ, ಅದಕ್ಕೆ ಅಲ್ವೇನಪ್ಪ ನಾವು ಬಂದಿರೋದು. ಅವರೇ ಬಂದಿಲ್ವಲ್ಲ ಕ್ಯಾಂಡಿಡೇಟ್ ಇಬ್ರು. ಹಾಂ.
ಸಾರ್, ಬರ್ತಾರಿರಿ ಸಾರ್. ಹಾಂ. ಏ ಗುಂಡಜ್ಜಿ, ಎಲ್ಲಿ ಅವಳು ಲಕ್ಷ್ಮಿ? ಹಾ, ಸೋಲೋದಕ್ಕೆ ಇಷ್ಟೊಂದು ಬಿಲ್ಡಪ್ ಬೇಕಾ? ಏ ಸಾಕಮ್ಮ, ಬಾಯಿ ಮುಚ್ಕೊಂಡು ನಿಂತ್ಕ. ಹಾ, ಸೋಲು ಗೆಲುವುನು ಇದ್ದಿದ್ದೇನೆ ಎಲೆಕ್ಷನ್ ಅಂದಮೇಲೆ. ನೀನು ಅದೇನೋ ಹೇಳ್ತಾರಲ್ಲ, ಅವ್ರು ಹೇಳೋದಕ್ಕೂ ಮುಂಚೆಲೆ ನೀನೇ ಬಡ್ಕೋಬೇಡ. ಅವ್ರು ಹೇಳಿದ್ಮೇಲೆ ಗೊತ್ತಾಗುತ್ತೆ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತಾನೆ. ಹಾ, ಸೋಲು ಗೆಲುವು ಎಲ್ಲ ಇದ್ದಿದ್ದೇನೆ. ಸಾಕಮ್ಮ, ಎಲ್ಲಿ? ಇನ್ನು ಯಾರು ಬಂದಿಲ್ಲ? ಎಲ್ಲಿ ಸಾವ್ಕಾರರು? ಅಮೋರೆ ಬರ್ತಾರೆ, ಬರ್ರಿ. ಹಾ, ಬರ್ರಿ ಬರ್ರಿ, ಇತ್ಲ ನಿಂತ್ಕ ಬರ್ರಿ. ನಮ್ದು ಈ ಕಡೆ ಪಾರ್ಟಿ. ಹಾ, ಅವರೆಲ್ಲ ಆ ಕಡೆ ಅವ್ರು. ಹಾ, ಬರ್ರಿ, ನಾವು ಗೆಲುವಿನ ಪಾರ್ಟಿ. <laughs> ಹೌದೇನು? ನಮ್ಮರೆಲ್ಲ ಇತ್ಲಾಗ, ಅವಳ ಕಡೆಯವರೆಲ್ಲ ಅತ್ಲಾಗ ನಿಂತ್ಕೊಂತಾರ. ಹಂಗೇನಿಲ್ಲ, ಎಲ್ಲ ಕಡೆ ಎಲ್ಲಾದ್ರೂ ನಿಂತ್ಕೋಬೋದು. ನಾವು ಒಂಥರ ಹಂಗೇನೆ, ನಾನು ಇಲ್ಲೇ ನಿಂತ್ಕೊಂಡಿದೀನಿ. ಹಾ, ಇಲ್ಲೇ ನಿಂತ್ಕೊಂಬೋದು ಅಂತಾನೆ. ಯಾವತ್ತಿದ್ರು ನಾವು ಬಲಗೈಗೆ ಬಲಗಡಿಗೆ ಇರ್ಬೇಕು, ಯಾಕಂದ್ರೆ ಅದೇ ಗೆಲುವಿನ ಸೂಚನೆ ಅಲ್ವಾ ಮೋರಿ? ಅದಕ್ಕೆ. ಹಾ, ಹೌದೌದು, ಸರಿ ಸರಿ. ಓ, ಬಂದ್ರೇನಮ್ಮ? ಯಾಕ್ರೆ ಇಟ ತಿಂತಕನ ಎಲ್ಲಿಗೆ ಹೋಗಿದ್ರಿ? ಹಾ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಸಾಹೇಬ್ರು ಅಷ್ಟೇ ಅವಾಗ ಬರ್ಲಿಲ್ವಲ್ಲಮ್ಮ ಬರ್ಲಿಲ್ವಲ್ಲಮ್ಮ ಅಂತ ಕೇಳ್ತಾ ಇದ್ದಾರೆ. ಹಾ. ಓ ಗುಂಡಜ್ಜಿ, ಏನೋ ಒಂದು ಚಾಲೆಂಜ್ ಮಾಡಿದೀವಿ, ಅದಕ್ಕೆ ನಮಗೂ ಅವ್ರಿಗೂ ವಾಗ್ವಾದ ನಡೀತು, ಅದಕ್ಕೆ ಬರೋದೊಂದಿಟ್ಟು ತಡವಾತ್ ಬಿಡು, ಏನ್ ಪರವಾಗಿಲ್ಲ, ಏನ್ ಸ್ಯಾನೆ ಏನ್ ತಡ ಆಗಿಲ್ಲ. ಹಾ, ಅವರೇ ಇನ್ನೂ ಬಂದಿಲ್ಲ, ಸಾವ್ಕಾರನು ತಿಪ್ಪಿ ಅವರೆಲ್ಲನ ಬರಲ್ಲ, ಬರ್ಬೇಕಲ್ಲ. ಮೋರಿ, ಅವಳು ಬಂದ್ಲು, ಸಾವ್ಕಾರ ಇನ್ನೂ ಬರ್ಲಿಲ್ಲ. ಹಾ, ಬರ್ಬೇಕಿತ್ತು ತಾನೇ? ಸುಮ್ಮನಿರು, ಎಲ್ಲ ಬಂದು ಲಾಸ್ಟಿಗೆ ಬರ್ಬೇಕು ಅವರು, ಅವಾಗ್ಲೇ ಮತ್ತೆ ಒಂದು ಗತ್ತು. ನಮ್ಮ ಸಾವ್ಕಾರರಿಗೆ ಏನು ಅಂದ್ಕೊಂಡಿದೀಯ? ಅದಕ್ಕೆ ಮತ್ತೆ ತಡವಾಗಿ ಬರೋದು ನಮ್ಮ ಮನೆಯವರು. ಹಾ, ಓ ಹಂಗೆ. ಹ್ಞೂ, ಅದು ಸರಿನೇ ತಗೊಳ್ರಿ. ಹ್ಞೂ, ಹಂಗಿದ್ರೆ ಮತ್ತೀಗ ಒಂದಿಟ್ಟು ಗತ್ತಿರೋದು.
ಏ, ಬರ್ತಾರ ಇಲ್ವಮ್ಮ? ಹಾಂ, ಒಂದು ಕಡೆಯವ್ರು ಬಂದರು, ಇನ್ನೊಂದು ಕಡೆಯವರು ಯಾವಾಗ ಬರ್ತಾರಮ್ಮ? ಬರ್ತಾರೋ ಏನು ಅಥವಾ ನಾವು ಅನೌನ್ಸ್ ಮಾಡಬೇಕು ರಿಸಲ್ಟಾ? ಹಾಂ.
ಅಯ್ಯೋ ಸಾಹೇಬ್ರೆ, ಬರ್ತಾರೆ ಬರ್ತಾರೆ, ಇರಿ ಇರಿ, ಬಂದ್ರು ಬಂದ್ರು. ಅಯ್ಯೋ ಸಾಕಮ್ಮ, ಹೋಗಿ ಎಲ್ಲಿದ್ದಾರೆ ನೋಡಿ ಕರ್ಕೊಂಬರಕ್ ಜಲ್ದು. ಅವ್ರು ಸಿಟ್ಟಾಗಿದ್ದಾರೆ ಸಾಹೇಬ್ರು.
ಹೋಗ್ರಮ್ಮ ಕಾಳಮ್ಮ, ಜಲ್ ಕರ್ಕೊಂಬರ್ರಿ ಸಾವುಕಾರ ಸಿದ್ದಪ್ಪನ. ಹಾಂ, ಅವ್ರು ಏಟತ್ತಂತ ನಿಂತ್ಕೊಂತಾರೆ ಹೇಳಕ್ ಬಂದಿರೋರು. ಹಾಂ, ಅವ್ರಿಗೋಸ್ಕರ ನಾವು ಕಾಯ್ಬೇಕು, ನಮಗೋಸ್ಕರ ಅವು ಕಾಯೋದಲ್ಲ. ಹಾಂ, ಜಲ್ದ್ ಬರ್ಬೇಕು ತಾನೆ.
ಅಮ್ಮ, ಹೋಗಿ ಜಲ್ದು. ಬರ್ತಾರೆ ಅವ್ರಿಗೆ ಒಂದಿಟ್ಟು ಭಕ್ತಿ ಧ್ಯಾನ, ಅದಕ್ಕೆ ದೇವ್ರಿಗೆ ಕೈ ಮುಗ್ದು ಬರತ್ತೀನಿ ಅಂತಾನ ಹೋದ್ರು. ಬರ್ತಾರಿರಿ, ನಾನು ಅವ್ರ ಹೆಂಡ್ತಿ. ಹಾ, ಯೋಟತ್ ಬತ್ತಪ್ಪ ಈ ಅಪ್ಪ ಜಲ್ದ್ ಬರೋದ್ ಬಿಟ್ಟು ಅವ್ರು ನೋಡಿ ಸಿಟ್ಟಾಗ್ಯಾವ್ರಿ. ನಾಗ ಎಲ್ಲಿಗೆ ಹೋಗಿದ್ರು ಇಟ ತಿಂತಕನ ಬರೋದ್ ಬಿಟ್ಟು?
ಅಲ್ಲೆಲ್ಲೋ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ ಬರ್ತೀನಿ ಅಂತಂದ್ರು, ಅದಕ್ಕೆ ಬರ್ತಾ ಇದಾರೆ ರೀ ಅಮ್ಮವ್ರೆ, ಬಂದ್ರು.
ಹಾಂ, ಸಾಹೇಬ್ರೆ, ಎಲ್ಲರೂ ಬಂದರು. ಈಗ ಹೇಳ್ರಿ, ಅದು ಎಷ್ಟೆಷ್ಟು ಓಟ್ ತಗೊಂಡವ್ರೆ ಸಾವ್ಕಾರ ಸಿದ್ದಪ್ಪ, ಎಷ್ಟು ತಾಂಡವನೇ, ಲಸ್ಮಕ್ ಎಷ್ಟು ತಾಂಡೈತೆ ಎಲ್ಲ ಹೇಳಿ, ಯಾರು ಗೆದ್ದೇವ್ರೆ ಯಾರು ಸೋತೇವ್ರೆ ಅಂತನ ಎಲ್ಲರ ಮುಂದೆನೂ ಹೇಳ್ಬಿಡ್ರಿ ಜಲ್ದು. ಹಾಂ, ನಾವು ಎಲ್ಲ ಕಾಯ್ತಾ ಇದ್ದೀವಿ, ಯಾವಾಗ ಗೊತ್ತಾಗುತ್ತೋ ಯಾರು ಗೆದ್ದೇವ್ರೆ ಅಂತನ ಕಾಯ್ತಾ ಇದೀವಿ ಎಲ್ಲ ಊರಿನ ಜನಗಳು. ಹಾಂ.
ಲಕ್ಷ್ಮಿ, ಲಕ್ಷ್ಮಿ, ಹೇಳಿದ್ರೇನೆ?
ನಾ ಹೇಳಿಲ್ಲ, ಈಗಿನ ಬಂದೇವ್ರೆ ಸಾವ್ಕಾರ ಸಿದ್ದಪ್ಪ, ಆ ತಿಪ್ಪೆ ಎಲ್ಲನ ಈಗ ಹೇಳ್ತಾರೆ. ಇರ್ರಿ, ಹೆಂಗೋ ನೀವು ಸರಿಯಾದ ಟೈಮ್ಗೆ ಬಂದ್ರಿ. ನೀ ಎಲ್ಗ್ ಹೋಗಿದ್ದೋ ಏನೋ ಅಂದ್ಕೊಂಡೆ ನಾನು.
ಏ, ನಾನಲ್ಲಿ ಹೊಲ್ದ ಕಡೆಗೆ ಹೋಗಿದ್ದೆ ಒಂದಿಟ, ನೀರು ತಿರುವಾಕ್ ಬರೋಣ ಆಟತಿಗೆ ಬರ್ತಾರೆ ಅಂತ ಹೋಗಿದ್ದೆ. ಹೆಂಗೋ ಬಂದಲ್ಲ ಬಿಡು, ನಾ ಹೇಳಿಲ್ವಲ್ಲ. ಹಾಂ.
ಓಕೆ, ಎಲ್ಲರೂ ಬಂದರು ತಾನೇ? ಹಾಂ, ಈಗ ರಿಸಲ್ಟ್ ಅನೌನ್ಸ್ ಮಾಡ್ಬೋದಾ? ಹ್ಞೂ, ಎಲ್ಲರೂ ಬಂದೇವ್ರೆ, ನೀವು ಹೇಳ್ರಿ ಸಾಹೇಬ್ರೆ. ಹಾಂ, ಇಬ್ಬರು ಎಲೆಕ್ಷನಿಗೆ ನಿಂತಿದ್ದಂಥವ್ರು ಕ್ಯಾಂಡಿಡೇಟ್ ಬಂದೇವ್ರಿ, ಲಸ್ಮಕ್ಕ ಸಾವ್ಕಾರ ಸಿದ್ದಪ್ಪ ಬಂದೇವ್ರೆ, ನಮ್ಮ ಊರಿನ ಜನಗಳು ಬಂದೇವ್ರೆ. ಇನ್ನು ಕೆಲವರು ಎಲ್ಲ ಎಲ್ಲೆಲ್ಲ ಇದ್ದಾರೆ, ಅವ್ರನ್ನೆಲ್ಲ ಕಾಯಕ್ಕಾಗಲ್ಲ, ನೀವು ಹೇಳ್ಬಿಡ್ರಿ ಸಾಕು. ಹಾಂ, ಮೊನ್ನೆ ಗುರುವಾರ ನಡೆದಂಥ ಗ್ರಾಮ ಪಂಚಾಯಿತಿ ಎಲೆಕ್ಷನ್ನಲ್ಲಿ ಸಿಂಹದ ಗುರುತಿನಿಂದ ಸಾವ್ಕಾರ ಸಿದ್ದಪ್ಪ ಅವರು ನಿಂತಿದ್ರು, ಹಾಗೆ ಹಸುವಿನ ಗುರುತಿನಿಂದ ಲಸ್ಮಕ್ಕ ಅವರು ನಿಂತಿದ್ರು. ನಿಮ್ಮ ಗ್ರಾಮಸ್ಥರ ಎಲ್ಲ ದಾಖಲೆ ಪ್ರಕಾರ ನಿಮ್ಮೂರಲ್ಲಿ 210 ಓಟ್ಗಳಿದ್ದಾವೆ. ಹಾಂ, ಅದರಲ್ಲಿ 190 ಓಟ್ಗಳು ಚಲಾವಣೆ ಆಗಿದ್ದಾವೆ, ಓಟ್ ಹಾಕಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಜಯಶೀಲರಾಗಿರತಕ್ಕಂಥವ್ರು ಯಾರು ಅಂತನ ನಾವೀಗ ಅನೌನ್ಸ್ ಮಾಡ್ತಾ ಇದ್ದೀವಿ.
ಹೇಳ್ರಿ ಸಾ, ಜಲ್ದಿ ಹೇಳ್ರಿ, ಯಾರು ಗೆದ್ದಿರೋದು, ಯಾರಿಗೆ ಜಾಸ್ತಿ ಓಟ್ ಬಿದ್ದಿರೋದು?
190 ಓಟಲ್ಲಿ ಅತಿ ಹೆಚ್ಚು ಓಟ್ ಪಡೆದಿರ್ತಕ್ಕಂಥವರು ಈ ಗ್ರಾಮದಲ್ಲಿ ಮೊದಲ ಬಾರಿಗೆ ನಿಂತಹ ಮಹಿಳೆಯಾದಂತಹ ಲಸ್ಮಕ್ಕ ಅವ್ರಿಗೆ ಅತಿ ಹೆಚ್ಚು ಓಟ್ ಬಿದ್ದಿದೆ ಅಂತೇಳಿ ಈ ಮೂಲಕ ನಾವು ಹೇಳುತ್ತಿದ್ದೇವೆ.
ಹೌದಾ ಸರ್? ನಮ್ ಲಸ್ಮಕ್ಕನ ಜಾಸ್ತಿ ಓಟ್ ತಗೊಂಡಿರೋದು ಎಷ್ಟು ಓಟ್ ತಗೊಂಡವಳೆ, ಅವಳನ್ನ ಗೆದ್ದಿರೋದು ಹೇಳ್ರಿ.
ಹೌದು ಗುಂಡಜ್ಜಿ ಅವರೇ, ಈ ಊರಲ್ಲಿ ಇದುವರೆಗೂ ಯಾವುದೇ ಮಹಿಳೆ ಎಲೆಕ್ಷನ್ನಿಗೆ ನಿಂತಿದ್ದಂಥ ಉದಾಹರಣೆನೇ ಇರಲಿಲ್ಲ. ಆದರೆ ಮೊದಲನೇ ಸಲ ಒಬ್ಬ ಮಹಿಳೆ ನಿಂತು ಸಾವ್ಕಾರ್ ಸಿದ್ದಪ್ಪ ಅವ್ರನ್ನ ಸೋಲಿಸಿ ಜಯಶೀಲರಾಗಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಡಂಕಣಕಣ ಡಂಕಣಕಣ ತಿಪ್ಪೆ ನೋಡ್ದ, ನಮ್ದು ಲಕ್ಷ್ಮಿ ಅಕ್ಕ ಗೆದ್ದಿದ್ದಾರೆ. ಹಾ ಸಾಹೇಬ್ರೆ, ಎಷ್ಟು ಹೊಟ್ಟು ಅಂತರದಲ್ಲಿ ನಮ್ದು ಲಕ್ಷ್ಮಿ ಅಕ್ಕ ಗೆದ್ದಿದ್ದಾರೆ ಅಂತ ಅದನ್ನು ಸ್ವಲ್ಪ ಹೇಳಿ. ಹಾ, ಎಲ್ರು ಕೇಳಿಸ್ಕೊಳ್ಳಿ. ನಮ್ದು ಲಕ್ಷ್ಮಿ ಅಕ್ಕಗೆ ಎಷ್ಟು ಸಪೋರ್ಟ್ ಇದೆ ಈ ಊರಲ್ಲಿ ಅಂತ ಎಲ್ರಿಗೂ ಗೊತ್ತಾಗ್ಬೇಕು. ಮುಖ್ಯವಾಗಿ ಸಾವ್ಕಾರ್ ಸಿದ್ದಪ್ಪರಿಗೆ ಮತ್ತೆ ತಿಪ್ಪೆಗೆ ಗೊತ್ತಾಗ್ಬೇಕು. ಹೇಳಿ ಸ್ವಲ್ಪ ಅದನ್ನು, ಎಷ್ಟು ಓಟ್ ತಗೊಂಡಿದ್ದಾರೆ ನಮ್ದು ಲಕ್ಷ್ಮಿ ಅಕ್ಕ ಅಂತ.
ಆಯ್ತು ಆಯ್ತು, ಸಮಾಧಾನ ಮಾಡ್ಕೊಳ್ಳಿ. ಇಷ್ಟು ಹೇಳಿದೀವಿ ಅಂದಮೇಲೆ ಗೆಲುವಿನ ಅಂತರ ಎಷ್ಟು ಅಂತ ನಾವು ಹೇಳ್ದೆ ಹಂಗೆ ಹೋಗ್ತೀವಾ? ಹಾಂ, ಹೇಳೇ ಹೇಳ್ತೀವಿ.
ಎಷ್ಟು ಓಟಿಂದನಾದ್ರೂ ಗೆಲ್ಲಳು, ಒಟ್ನಲ್ಲಿ ನಮ್ ಲಕ್ಷ್ಮಕ್ಕ ಗೆದ್ಲಲ್ಲ, ಅಷ್ಟೇ ಸಾಕು. ಒಂದ್ ಓಟಿಂದ ಗೆದ್ರುನು ನಮ್ ಲಕ್ಷ್ಮಕ್ಕ ಗೆದ್ದಂಗೆನೆ. ಹಾ, ಯಾಕೆಂದ್ರೆ ಒಬ್ಬ ಹೆಂಗ್ಸು, ಅದು ಸಾವ್ಕಾರ್ ಸಿದ್ದಪ್ಪನ ಎದುರಿಗೆ ನಿಂತು ಹೋರಾಡ್ ಗೆದ್ದಿದ್ದಾಳೆ ಅಂದ್ರೆ ಅದೇ ದೊಡ್ಡ ಸಾಹಸ. ಹಾ.
ಅಯ್ಯೋ, ಒಂದ್ ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ಕೊಂಡು ನಿಂತ್ಕೊಂತೀರಿ ನಮ್ಮ ಬಾನು ಭಾಗ್ಯಮ್ಮ, ನೀವು ಮಧ್ಯದಾಗ ಮಾತಾಡ್ಬೇಡ್ರಿ, ಅವ್ರು ಹೇಳ್ತಾರಲ್ಲ.
ಲಸ್ಮಕ್ಕ ಗೆದ್ದೈತಿ ಅಂತನ ಇನ್ನೇನು ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ, ಅವರು ಎಲ್ಲ ಹೇಳತಕ್ಕನ.
ಆಯ್ತು ಆಯ್ತು, ಬೇಗ ಹೇಳಿ ಸಾರ್, ಬೇಗ ಬೇಗ ಹೇಳಿ ಎಷ್ಟು ಓಟ್ ತಗೊಂಡಿದ್ದಾರೆ ನಮ್ದು ಲಕ್ಷ್ಮಿ ಹಕ್ಕ ಅಂತ. ಹಾ.
ಇಲ್ಲ ಇಲ್ಲ, ಇದು ನಾನು ಒಪ್ಪಲ್ಲ, ಹಾಗಾಗತ್ಕೆ ಸಾಧ್ಯನೇ ಇಲ್ಲ. ನಮ್ಮ ಸಾಹುಕಾರರೇ ಗೆಲ್ಲೋದು ಸಾರ್. ನೀವು ಸರಿಯಾಗಿ ನೋಡ್ರಿ, ಹಾಂ, ಪತ್ರನ ಅದ್ರಾಗ ಏನೇನು ಬರ್ತೈತೆ, ಎಷ್ಟು ಓಟ್ ಯಾರು ತಗೊಂಡವ್ರೆ ಅಂತನ ಸರಿಯಾಗಿ ನೋಡ್ಬಿಟ್ಟು ಹೇಳ್ರಿ. ಹಿಂಗೆ ತಮಾಷೆ ಮಾಡೋದು ಒಳ್ಳೇದಲ್ಲ ಸರ್. ಹಾಂ, ಒಬ್ಬೊಬ್ರು ಹೃದಯಾಘಾತ ಆಗಿ ಆಮೇಲೆ ಸತ್ಕಿತ್ತು ಹೋದರು. ನಮ್ಮ ಸಾಹುಕಾರರು ಗೆಲ್ಲೇ ಗೆಲ್ತಾರೆ ಅಂತ ನಾವು ಎಷ್ಟು ಆಸೆಯಿಂದ ಇದ್ದೀವಿ, ನೀವು ನೋಡಿದ್ರೆ ಹಿಂಗೆಲ್ಲ ಉಲ್ಟಂ ಪಲ್ಟ ಹೇಳ್ತಾ ಇದ್ದೀರಲ್ಲ. ತಮಾಷೆ ಮಾಡಿದ್ ಸಾಕು ಸರ್, ಸರಿಯಾಗಿ ಹೇಳ್ರಿ. ಹಾಂ.
ಏ ಯಾರಪ್ಪ ನೀನು? ಹಾ, ಏನ್ ನಮ್ಮನ್ನೇನು ಅನ್ಕೊಂಡಿದ್ಯಾ? ನಮ್ಮನ್ನೇನು ಜೋಕರ್ ಅನ್ಕೊಂಡಿದ್ಯೋ ಹೆಂಗೆ? ಹಾ, ಇಲ್ಲಿ ನಾನು ತಮಾಷೆ ಮಾಡಕ್ ಬಂದಿಲ್ಲ. ಇದು ತಮಾಷೆ ಮಾಡುವಂಥ ವಿಷಯನ? ಎಲೆಕ್ಷನ್ನಲ್ಲಿ ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಅಂತ ಹೇಳೋದು ತಮಾಷೆನ ನಿಮಗೆ? ಹಾ, ಇದ್ರ ಸೀರಿಯಸ್ನೆಸ್ಸು ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ತಮಾಷೆ ಮಾಡ್ತಾ ಇಲ್ಲ. ಇಲ್ಲಿ ಎಲೆಕ್ಷನ್ ನಡೆದ ಮೇಲೆ ಗೆದ್ದಿರೋದು ಲಕ್ಷ್ಮಿ ಅವರೇನೆ. ಹಾ, ಎಷ್ಟು ಓಟ್ ತಾಂಡಿದ್ದಾರೆ ಅಂತ ನಾ ಹೇಳೋವರೆಗೂ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ನೀವು ಹೇಳ್ತಿರೋದಂಗ್ರೆ ನಿಜನಾ? ನಮ್ಮ ಸಾಹುಕಾರರು ಸೋತೋಗವ್ರ?
ಹೌದು, 190 ಓಟಲ್ಲಿ ನಿಮ್ಮ ಸಾವ್ಕಾರ್ ಸಿದ್ದಪ್ಪವ್ರು ತಗೊಂಡಿರೋದು ಕೇವಲ 80 ಓಟು. 110 ಓಟ ಲಕ್ಷ್ಮಿ ಅವರು ತಗೊಂಡಿದ್ದಾರೆ. ಅಂದ್ರೆ 20 ಓಟಿನ ಅಂತರದಲ್ಲಿ ಲಕ್ಷ್ಮಿ ಅವರು ಜಯಶೀಲರಾಗಿದ್ದಾರೆ.
ಹೌದಾ? ಅಯ್ಯೋ ಲಕ್ಷ್ಮಿ ಅಕ್ಕ, 20 ಓಟು ಜಾಸ್ತಿಗೆ ಬಿದ್ದಿದೆ ನಿಮ್ದಕ್ಕೆ. ಹಾ, ಡಂಕಣ ಕಣ ಡಂಕಣ ಕಣ ತಿಪ್ಪೆ ಚಾಲೆಂಜು ನೆನ್ಪಿಗೆ ಐತಾ ನಿಮ್ದಕ್ಕೆ? ಹಾ, ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ, ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆಯ ನಿನಗೆ. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಲಕ್ಷ್ಮಿ ಅಕ್ಕನ ಎದುರು ಸಾವ್ಕಾಸಿದ್ದಪ್ಪರು ಸೋತು ಹೋದರು, ಲಕ್ಷ್ಮೀ ಅಕ್ಕನ ಎದುರಿಗೆ ಸೋಲೋಕೆ ಆಸೆಯ ನಿಮಗೆ ಸಾವ್ಕಾರ್ರೇ. ಓ ತಿಪ್ಪಿ, ಓ ಬುಸ್ ಬುಸ್ ನಾಗ, ಓ ಸಾಕಮ್ಮ.
ಯೋ ಯೋ ಯೋ, ಏನ್ ಹಂಗ್ ಕುಣಿತಾ ಇದ್ರಿ ಭಾಗ್ಯಮ್ಮ? ಸಾಕು, ಸಮಾಧಾನ ಮಾಡ್ಕೊಳ್ರಿ. ಬಾನು ಬರ್ರಿ ಇಸಕ್ಕೆ. ಅವ್ರ ಎದುರಿಗೆ ಏನ್ ಹಂಗೆ ಕುಣಿತಾ ಇದಿರಲ್ಲ ಅಲ್ಕಿಸ್ಕೊಂಡು? ಸಮಾಧಾನ ಮಾಡ್ಕೆ ಒಂದ್ ಸ್ವಲ್ಪ ಹೊತ್ತು. ಹಾ.
ಅಯ್ಯೋ ಗುಂಡಜ್ಜಿ, ಸುಮ್ನಿರ್ ಗುಂಡಜ್ಜಿ. ನಮ್ಗೆ ಏಟತ್ತಿಗೆ ನಮ್ ಲಸ್ಮಕ್ಕ ಗೆದ್ದಿದ್ದಾಳೆ ಅಂತ ಹೇಳ್ತಾರೋ ಅಂತ ಕಾಯ್ತಾ ಇದ್ವಿ ನಾನು ಬಾನು. ಹಾ, ನಾವು ಮೊದ್ಲೇ ಅಂದ್ಕೊಂಡಿದ್ವಿ ಲಸ್ಮಕ್ಕ ಏನನ ಗೆದ್ಲು ಅಂತ ಗೊತ್ತಾದ ತಕ್ಷಣ ಡ್ಯಾನ್ಸ್ ಮಾಡ್ಬೇಕು ಅಂತ ನಾನು ಬಾನು ಆಸೆ ಇಟ್ಕೊಂಡಿದ್ವಿ. ನಮ್ಮ ಆಸೆಗೆ ನೀನು ಅಡ್ಡಿ ಮಾಡ್ಬೇಡ, ಸುಮ್ನಿರು. ಹಾ.
ಸರಿ ಸರಿ ನಮ್ಮ, ನಾನು ಹೊರಡ್ತೀನಿ. ಹೊರಡೋವರೆಗೂ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ ನೀವು. ಆಮೇಲೆ ಎಷ್ಟಾದ್ರೂ ಕುಣ್ಕೊಳ್ರಿ, ಎಷ್ಟಾದ್ರೂ ಏನಾದರೂ ಮಾಡ್ಕೊಳ್ರಿ, ನಾವು ಯಾರು ಕೇಳಲ್ಲ, ತಡಿಯಲ್ಲ. ಹಾಂ.
ಸರಿ ಸಾಹೇಬ್ರೆ, ನಿಮ್ದು ನಮ್ದು ಲಕ್ಷ್ಮಿ ಅಕ್ಕಾಗೆ ಜಯ ಸಿಕ್ಕಿದೆ ಅಂತ ಹೇಳಿ ತುಂಬಾ ಉಪಕಾರಗೆ ಮಾಡಿದ್ರಿ. ನಿಮ್ದಕ್ಕೆ ತುಂಬಾ ತುಂಬಾ ಬಹುತ್ ಶುಕ್ರಿಯಾ ಶುಕ್ರಿಯಾ.
ಆಯ್ತಮ್ಮ, ಎಲ್ರಿಗೂ ಒಳ್ಳೇದಾಗಲಿ. ಈ ಎಲೆಕ್ಷನಲ್ಲಿ ಗೆದ್ದಂಥ ಲಕ್ಷ್ಮಿ ಅವ್ರಿಗೆ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು. ಒಳ್ಳೊಳ್ಳೆ ಕೆಲಸ ಮಾಡಲಿ, ನಿಮ್ಮೂರು ಚೆನ್ನಾಗಿ ಮುಂದುವರೀಲಿ, ಅಭಿವೃದ್ಧಿ ಪಡಿಸ್ಲಿ, ಒಳ್ಳೊಳ್ಳೆ ಕೆಲಸ ಮಾಡಲಿ, ಏನೇನು ಮೂಲಸೌಕರ್ಯ ಏನೇನಿಲ್ಲ ಅದೆಲ್ಲ ಕೆಲಸನೂ ಮಾಡಿಕೊಡ್ಲಿ ಅಂತೇಳಿ ನಾವು ಕೇಳ್ಕೊಂಡು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಾವಿನ್ನು ಬರ್ತೀವಿ, ನೀವು ಅದೇನೋ ವಿಜೃಂಭಣೆ ಆಚರಣೆ ಅದೆಲ್ಲ ಮಾಡ್ಕೊಳ್ರಿ. ಹಾಂ, ಬರ್ತೀವಮ್ಮ.
ತುಂಬಾ ತುಂಬಾ ಧನ್ಯವಾದಗಳು ಸರ್ ನಿಮಗೆ. ನಾನು ನನ್ನ ಕೈಲಾದಷ್ಟು ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮೂರಿನ ಜನಗಳಿಗೆ ಸರ್ಕಾರಿ ಸವಲತ್ತು ಏನೇನು ಸಿಗಬೇಕು ಅದನ್ನೆಲ್ಲ ಸಿಗೋ ಥರ ಮಾಡ್ತೀನಿ. ಆದಷ್ಟು ನಾನು ಕೆಲಸ ಮಾಡೋದಕ್ಕೆ, ಬಡವ್ರಿಗೆ ಸಹಾಯ ಮಾಡೋದಕ್ಕೆ, ನಮ್ಮೂರಿನ ಅಭಿವೃದ್ಧಿಗೆ ನಾನು ಶ್ರಮವಹಿಸಿ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಾನು ಎಲ್ರಿಗೂ ಹೇಳ್ತಾ, ನನಗೆ ಓಟ್ ಹಾಕಿದಂಥ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಕೋಟಿ ಕೋಟಿ ನಮಸ್ಕಾರ ಸರ್, ಒಳ್ಳೇದಾಗಲಿ, ಹೋಗ್ಬರ್ರಿ.
ಸರಿ ಆಯ್ತಮ್ಮ, ಬರ್ತೀನಿ, ಒಳ್ಳೇದಾಗಲಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.